ಈಗ ನಮಸ್ಕಾರ. ಇವತ್ತಿನ ನನ್ನ ಪಯಣ ಬಂದು ದೇವಸ್ಥಾನ. ಸೊ ಶಿಂಷಾ ಬಂದು ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಮಳವಳ್ಳಿಗೆ ಹೋಗಿ ಮಳವಳ್ಳಿಯಿಂದ ಶಿಂಷಾಕ್ಕೆ ಹೋಗ್ತೀವಿ. ಸೊ ಹೋಗೋ ದಾರಿಲಿ ನಿಮ್ಗೇನಾದರೂ ಮಳವಳ್ಳಿಲಿ ನೀವೇನಾದರೂ ಬಂದರೆ ಖಂಡಿತವಾಗ್ಲೂ ಇಲ್ಲಿ ತಿಂಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಬಂದು ಪುಟ್ಟಪ್ಪನ ಹೋಟ್ಲು ಅಂತ ಹೇಳಿ ಕರೀತಾರೆ. ತುಂಬ ಟ್ರೆಡಿಷ್ನಲ್ ಆಗಿ ಇಡ್ಲಿನ ಮೆಥಡಲ್ಲಿ ಇಲ್ಲಿ ಮಾಡ್ತಾರೆ. ಹಾಗಾಗಿ ತುಂಬ ಜನ ಕ್ರೌಡ್ ಇರುತ್ತೆ. ಇಡ್ಲಿ ಎಷ್ಟು ನೋಡಿ ಫುಲ್ ಖಾಲಿ ಆಗ್ತಾ ಬಂದಿತ್ತು. ಸೊ ನಾವು ಹೋಗೋಷ್ಟರಲ್ಲೇ ಸ್ವಲ್ಪ ಟೈಮ್ ಆಗಿದ್ದರಿಂದ ಖಾಲಿ ಆಗ್ತಾ ಬಂದುಬಿಡುತ್ತೆ. ಸೊ ಟೆನ್ ಒಳಗಡೆನೇ ಇಲ್ಲಿ ಆಲ್ಮೋಸ್ಟ್ ಇಡ್ಲಿ ಎಲ್ಲ ಖಾಲಿ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ಜನ ತುಂಬಾ ಚೆನ್ನಾಗಿ ಜಾಸ್ತಿ ಇರ್ತಾರೆ. ನಾನು ಅಂದ್ಕೊಂಡೆ ಚಿಕ್ಕ ಚಿಕ್ಕ ಇಡ್ಲಿ ಅಂತ ಹೇಳಿ, ಬಟ್ ಚಿಕ್ಕ ಇಡ್ಲಿನ ತಿನ್ನೋಷ್ಟರಲ್ಲಿ ಹೊಟ್ಟೆ ತುಂಬ ಹೋಗುತ್ತೆ. ಅವ್ರು ಕೊಡೋಷ್ಟು ಇಡ್ಲಿ ತಿನ್ನೋಷ್ಟು ಎಣ್ಣೆ ಹಾಕ್ಕೊಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬಿಸಿ ಬಿಸಿ ಇಡ್ಲಿಗೆ ಮೆಲ್ಟ್ ಆಗೋಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಮಳವಳ್ಳಿಯಿಂದ ಸ್ವಲ್ಪ ಒಳಗಡೆ ಆದಂಗೆ ಹೋಗಬೇಕು. ಲೊಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಹೋಗಿ ತಿಂಡಿ ತಿನ್ನಿ, ಬೆಸ್ಟ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಎಲ್ಲ ತಿನ್ನಿಸೋದು ಚೆನ್ನಾಗಿರುತ್ತೆ. ಸೊ ನಾನು ಕೂಡ ಮುದ್ದುಗೆ ಅಲ್ಲಿ ಎರಡು ಇಡ್ಲಿ ತಿನ್ನಿಸ್ಕೊಂಡೆ. ಅದಾದಮೇಲೆ ಮಳವಳ್ಳಿ ಬಂದ್ವಿ. ಮಳವಳ್ಳಿ ಬಂದು ಮನೇಲಿ ಹೋಗಿ ಸ್ವಲ್ಪ ಎಲ್ಲ ಹಾಲೆಲ್ಲ ಕಾಯಿಸ್ಕೊಂಡು ಮಳವಳ್ಳಿಯಿಂದ ಸ್ವಲ್ಪ ಹೊತ್ತಲ್ಲಿದ್ದು ಮಳವಳ್ಳಿಯಿಂದ ನೆಕ್ಸ್ಟ್ ನಾವು ಶಿಂಷಾಕ್ಕೆ ಹೊರಡ್ತಾ ಇದ್ದೀವಿ. ಸೊ ಶಿಂಷಾಕ್ಕೆ ಹೋಗೋಕ್ಕೆ ಕಾರಣ ಒಂದು ಊಟ ಇದೆ. ಸೊ ರಿಲೇಟಿವ್ಸಲ್ಲಿ ಒಂದು ಪೂಜೆ ಮಾಡಿದ್ದಾರೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಊಟ ಇರೋದ್ರಿಂದ ಇವತ್ತು ನಾವು ಅಲ್ಲಿಗೆ ಪಯಣ ಬೆಳೆಸ್ತಾ ಇದ್ದೀವಿ. ನಾನು ಮುಂಚೆ ಒಂದು ಬ್ಲಾಗ್ ಕೂಡ ಮಾಡಿ ಹಾಕಿದ್ದೆ, ಶಿಂಷಾ ದೇವಸ್ಥಾನದ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ಅಲ್ಲಿ ಬ್ಲಾಗ್ ಮಾಡಿ ಹಾಕಿದ್ದೆ. ತುಂಬ ಜನ ಕೇಳ್ತಿದ್ರು ಟೈಮಿಂಗ್ಸ್ ಆಗಿರ್ಬೋದು, ಹೇಗೆ ಹೋಗೋದು, ರೂಟ್ ಇದೆಯಾ ಅಂತೆಲ್ಲ. ಸೊ ಇದು ನೀವು ಕಂಪ್ಲೀಟಾಗಿ ನಾನು ಮತ್ತೆ ಲೊಕೇಶನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಟೋಲ್ ಕೂಡ ಸಿಕ್ತು, ನೀವು ನೋಡಬಹುದು. ಇದು ಮಳವಳ್ಳಿ ಮತ್ತು ಕೊಳ್ಳೇಗಾಲಕ್ಕೆ ನೈಸ್ ರೋಡ್ ರೆಡಿ ಆಗ್ತಾ ಇದೆ. ಸೊ ಹಾಗಾಗಿ ಟೋಲ್ ಇನ್ನೂ ಓಪನ್ ಆಗಿಲ್ಲ, ಬಟ್ ರೋಡೆಲ್ಲ ರೆಡಿ ಆಗಿದೆ, ವೆಹಿಕಲ್ಸ್ ಕೂಡ ಮೂವ್ ಆನ್ ಆಗ್ತಾ ಇರುತ್ತೆ. ಸೊ ನೀವು ಅಲ್ಲಿಂದ ಕೊಳ್ಳೇಗಾಲಕ್ಕೆ ಡೈರೆಕ್ಟಾಗಿ ಮಳವಳ್ಳಿ ಟು ಕೊಳ್ಳೇಗಾಲ ಹೋಗ್ಬೋದು. ಮುಂಚೆ ಎಲ್ಲ ಶಿಂಷಾ ದೇವಸ್ಥಾನಕ್ಕೆ ಹೋಗೋ ದಾರಿಗೆ ಹೋಗಿ ಹೋಗಬೇಕಿತ್ತು. ಸೊ ಬಟ್ ಈಗ ಸ್ಟೈ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ರೈಟ್ ಸೈಡು, ಸೊ ಅದು ರೋ ಬಂದು ನಿಮಗೆ ಕೊಳ್ಳೇಗಾಲಕ್ಕೆ ಹೋಗುತ್ತೆ. ಈ ಕಡೆ ಬಂದರೆ ನೀವು ಶಿಂಷಾಗೆ ಹೋಗ್ಬೋದು. ಶಿಂಷಾ, ಬ್ಲಫು, ಗಗನಚುಕ್ಕಿಗೆಲ್ಲ ಹೋಗೋರು ಈ ಕಡೆ ಹೋಗ್ಬೋದು. ಸೊ ಇದು ಮಾಡೋದ್ರಿಂದ ಸ್ವಲ್ಪ ಇಲ್ಲಿ ವೆಹಿಕಲ್ಸ್ ಎಲ್ಲ ಕಮ್ಮಿ ಆಗಿದೆ ಇವಾಗ, ಅಷ್ಟು ವೆಹಿಕಲ್ಸ್ ಏನಿರೋದಿಲ್ಲ. ಸೊ ಒಳ್ಳೆ ವೆದರ್ ಈ ಕಡೆ ಅಂತೂ ಬಂದರೆ ಮಳೆಗಾಲಕ್ಕೆ ಬರಬೇಕು. ಬೇಸಿಗೆಲಂತೂ ಖಂಡಿತವಾಗ್ಲೂ ಶಿಂಷಾದಲ್ಲಿ ಅಥವಾ ದೇವಸ್ಥಾನ ಸುತ್ತಮುತ್ತಲೂ ಕೂಡ ನದಿ ಹರಿಯುತ್ತೆ, ಅಲ್ಲಿ ನೀರುಗಳಿರಲ್ಲ. ಇನ್ನು ಗಗನಚುಕ್ಕಿ ಕೂಡ ಹೋಗಿದ್ವಿ. ಗಗನಚುಕ್ಕಿ ಹೇಗಿದೆ ನೋಡಿ ನೀವು, ಬೇಸಿಗೆಲಿ ಬಂದರೆ ಗಗನಚುಕ್ಕಿ ಹೇಗಿರುತ್ತೆ ಅಂತ ಖಂಡಿತ ನಿಮ್ಗೆ ತೋರಿಸ್ತೀನಿ ನಾನು ಹೇಗಿರುತ್ತೆ ಅಂತ. ಇಲ್ಲಂತೂ ಸೂಪರ್ ರೋಡ್, ತುಂಬ ಮರಗಳಿದೆ, ಒಳ್ಳೆ ತಣ್ಣಗಿರೋ ಗಾಳಿ ಬೀಸ್ತಾ ಇರುತ್ತೆ. ಬೇಸಿಗೆಲಿ ತಣ್ಣಗಿರೋ ಗಾಳಿ ಬೀಸಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ. ಸೊ ಇಲ್ಲಿಂದ ಮೂವ್ ಆನ್ ಆಗ್ತಾ ಹೋಗಬೇಕು, ಸ್ವಲ್ಪ ದೂರನೇ ಅಂತ ಅನಿಸುತ್ತೆ ನಿಮಗೆ. ಇಲ್ಲಿ ಹೋಗ್ತಾ ನೀವು ನೋಡ್ತಿದ್ರೆ ಕಾವೇರಿ ನದಿ ಅದು ಹರಿಯೋ ನದಿಗಳು ಕೂಡ ಕಾಣಿಸ್ತಾ ಹೋಗುತ್ತೆ. ಅದ್ರ ಜೊತೆಗೆ ವಿದ್ಯುತ್ ತಯಾರು ಮಾಡುವಂಥ ಕೇಂದ್ರ ಕೂಡ ಅಲ್ಲೇ ಇದೆ.
ಇನ್ನು ಹಾಗೆ ಮುಂದೆ ಹೋಗ್ತಾ ಇದ್ದರೆ ನಿಮಗೆ ದೇವಸ್ಥಾನದ ರೋಡ್ ಸಿಗುತ್ತೆ. ಸೊ ಲೆಫ್ಟ್ ಸೈಡ್ಗೆ ದೇವಸ್ಥಾನಕ್ಕೆ ಹೋಗೋ ರೋಡ್ ಸಿಗುತ್ತೆ, ರೈಟ್ ಸೈಡ್ಗೆ ಕೊಳ್ಳೇಗಾಲಕ್ಕೆ ಹೋಗೋ ರೋಡ್ ಸಿಗುತ್ತೆ. ಲೆಫ್ಟ್ ಸೈಡ್ ತಿರ್ಕೊಂಡ್ರೆ ನಿಮಗೆ ದೇವಸ್ಥಾನ ಸಿಗುತ್ತೆ. ಸೊ ನಾವು ಈಗ ತೋರಿಸ್ತಾ ಇರೋದು ದೇವಸ್ಥಾನಕ್ಕೆ ಹೋಗೋ ದಾರಿ. ನೀವು ಸ್ಟ್ರೈಟ್ ಹೋದರೆ ಗಗನಚುಕ್ಕಿ ಭರಚುಕ್ಕಿಗೆ ಹೋಗ್ಬೋದು, ಹಾಗೆ ಈಗ ಮುಂದೆ ಹೋದರೆ ದೇವಸ್ಥಾನಕ್ಕೆ ಹೋಗ್ಬೋದು. ಇಲ್ಲಂತೂ ವಿಶಾಲವಾದ ಮೈದಾನ ಇದೆ. ಸೊ ಎಲ್ಲಿ ಬೇಕಾದರೂ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ. ಸೊ ಟಿಕೆಟ್ ತೊಗೋಬೇಕು, ಟ್ವೆಂಟಿ ರುಪೀಸ್. ನೀವು ಟಿಕೆಟ್ ತೊಗೊಂಡು ಅಲ್ಲಿ ಪಾರ್ಕ್ ಕೂಡ ಮಾಡ್ಕೋಬೋದು. ತುಂಬ ಜನ ಎಲ್ಲ ಹರಕೆ ತೀರಿಸ್ತಾ ಇರ್ತಾರೆ. ಹರಕೆಗೆ ಅಂತಲೇ ಕೆಲವೊಂದಷ್ಟು ಜಾಗಗಳಿದೆ. ಸೊ ಇದೆಲ್ಲ ಕೂಡ ಊಟ ಎಲ್ಲ ಇಟ್ಕೊತಾರೆ. ಸಂಡೇ ಅಂತೂ ತುಂಬ ರಶ್ಶು, ಹಾಗಾಗಿ ಸ್ವಲ್ಪ ಬೇಗನೆ ಹೋಗಿದ್ವಿ ನಾವು ದೇವ್ರ. ಇನ್ನು ಇಲ್ಲಿ ಹರಕೆ ತೀರಿಸೋರಿಗೆ ನಿಮಗೆ ಮರಿ ಹೊಡಿಬೇಕು, ಕೋಳಿ ಎಲ್ಲ ಕುಯ್ಬೇಕು ಅಂತಂದರೆ ಪ್ರತಿಯೊಂದಕ್ಕೂ ಕೂಡ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನೀವು ಕ್ಲೀನಿಂಗು ಕೂಡ ಎಲ್ಲ ಮಾಡಿಸ್ಕೋಬಹುದು. ಇಲ್ಲಿ ಗ್ಯಾಸು ಎಲ್ಲ ಎಲ್ಲ ವ್ಯವಸ್ಥೆ ಕೂಡ ಇಲ್ಲಿದೆ. ಆರಾಮ್ಸೆ ಆಗಿ ಪೂಜೆ ಮಾಡಿ ಹರಕೆ ಸಲ್ಲಿಸ್ಕೋಬೋದು. ಸೊ ಹರಕೆ ಸಲ್ಲಿಸೋರೆಲ್ಲ ಬೆಳಗಿನ ಜಾವ ಬೇಗನೆ ಹೋಗ್ತಾರೆ, ಯಾಕೆಂದರೆ ಅಡುಗೆ ಎಲ್ಲ ಬೆಳಗ್ಗೆ ಮಧ್ಯಾಹ್ನದಷ್ಟರಲ್ಲಿ ಮಾಡಬೇಕಾಗಿರೋದ್ರಿಂದ. ಹಾಗಾಗಿ ಇಲ್ಲಿ ಸ್ವಲ್ಪ ಜನ ಬೆಳ ಬೆಳಗ್ಗೆ ಸ್ವಲ್ಪ ಕಮ್ಮಿ ಇರ್ತಾರೆ. ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಸೊ ಆಗ ಸ್ವಲ್ಪ ಜನ ಆಗಿದ್ದರು. ಇನ್ನು ದೇವಿ ದರ್ಶನ ಅಂತ ಬಂದರೆ ಸೊ ಕ್ಯೂ ಇರುತ್ತೆ ನೋಡಿ, ಇಷ್ಟೆಲ್ಲ ಕ್ಯೂನ ಹೋಗಬೇಕು. ಬಟ್ ಬೇಗ ಹೋದರೆ ಬೇಗ ದರ್ಶನ ಕೂಡ ಆಗತ್ತೆ. ಸೊ ಮುದ್ದು ಓಡ್ತಾ ಇದ್ದಾನೆ, ಫುಲ್ ಖುಷಿಯಾಗೋಯ್ತು ಅವನಿಗೆ. ಸೊ ಬೇಸಿಗೆಲಿ ಮಕ್ಕಳನ್ನ ಆಚೆ ಕರ್ಕೊಂಬರೋದೇ ಸ್ವಲ್ಪ ಕಷ್ಟ, ಬಟ್ ಅವನು ಅಡ್ಜಸ್ಟ್ ಆಗ್ತಾನೆ ನಮಗೆ ಎಲ್ಲೇ ಹೋದರೂ. ಸೊ ದೇವಿ ದರ್ಶನ ಮಾಡ್ಸೋಣ ಅಂತ ದರ್ಶನಕ್ಕೆ ನಿಂತ್ಕೊಂಡ್ವಿ. ಸ್ವಲ್ಪ ಹೊತ್ತು ತರಲೆ ಆಗ್ತಾನೆ, ಬಟ್ ಜನ ಕಮ್ಮಿ ಇದರಿಂದ ಬೇಗ ದರ್ಶನ ಕೂಡ ಆಯಿತು. ದೇವಿ ದರ್ಶನ ಜೊತೆ ಅಲ್ಲೇನಾದರೂ ನೀವು ಅನ್ನದಾನ ಮಾಡಬೇಕು ಅಂತ ಇದ್ದರೆ ನಿಮ್ಮ ಕೈಲಿ. ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಒಂದು ಐದು ನಿಮಿಷ ನಮಗೆ ಅಲ್ಲಿ ನಿಂತ್ಕೊಳ್ಳೋ ಕೂಡ ಅವಕಾಶ ಮಾಡಿಕೊಡ್ತಾರೆ. ಹಾಗಾಗಿ ದೇವಿ ದರ್ಶನ ಅದ್ಧೂರಿಯಾಗಿ ಮಾಡ್ಕೊಂಡು ಬಂದ್ವಿ. ಆಚೆ ಆಚೆ ಬರೋಷ್ಟರಲ್ಲಿ ಇನ್ನೂ ಅಡುಗೆ ರೆಡಿ ಆಗ್ತಾ ಇದ್ದಿದ್ದ ಕಾರಣ ಸ್ವಲ್ಪ ಹೊತ್ತು ಕಾರಲ್ಲಿ ಕೂತಿದ್ವಿ. ಆಮೇಲೆ ನಾವು ಹೋಗಿದ್ದು ಗಗನಚುಕ್ಕಿ ಭರಚುಕ್ಕಿ ನೋಡೋಣ ಅಂತ. ಸೊ ಬೇಸಿಗೆ ಟೈಮಲ್ಲಿ ಗಗನಚುಕ್ಕಿ ಭರಚುಕ್ಕಿ ಹೇಗಿರುತ್ತೆ ಗೊತ್ತಾ? ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ. ಸೊ ಆಲ್ಮೋಸ್ಟ್ ಗೊತ್ತಿರೋ ಹಾಗೆ ನೀರಿರಲ್ಲ, ಬಟ್ ನೀರಿತ್ತು, ಬ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ನೀರಿತ್ತು. ಬಟ್ ಜನ ಎಷ್ಟಿದ್ರು ಅಂತ ತೋರಿಸ್ತೀನಿ. ಇಲ್ಲಿ ಹೋಗಬೇಕಾದ್ರೇ ಅನಿಸುತ್ತೆ ನಿಮ್ಗೆ ಬೇಸಿಗೆ ಆಗಿರೋದ್ರಿಂದ ಸೊ ಎಲ್ಲ ಫುಲ್ಲು ಒಣಗೋಗ್ಬಿಟ್ಟಿರುತ್ತೆ. ಆ್ಯಂಡ್ ಎಲ್ಲೂ ಕೂಡ ಎಂಟ್ರಿ ಟಿಕೆಟ್ ತೊಗೋಬೇಕು. ಒಬ್ಬರಿಗೆ ಫೈವ್ ರುಪೀಸ್ ಎಂಟ್ರಿ ಟಿಕೆಟ್ನ ಚಾರ್ಜ್ ಮಾಡ್ತಾರೆ. ಅಲ್ಲದೆ ಕಾರಲ್ಲಿ ಬರಬೇಕಾದ್ರೂ ಕೂಡ ಅಲ್ಲೂ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಇಷ್ಟು ಬಿಸಿಲಲ್ಲಿ ಫಾಲ್ಸ್ ನೋಡೋಕೆ ಬಂದಿದ್ದೀವಿ ನಾವು. ಸೊ ನೋಡೋಣ. ಹಾಗಾಗಿ ಮುದ್ದಕ್ಕೆ ಸ್ವಲ್ಪ ಬಿಸಿಲು ಅಂತ ಹೇಳಿ ಛತ್ರಿ ಗಿತ್ರಿ ಇಟ್ಕೊಂಡು ಅವರಪ್ಪ ಬರ್ತಾ ಇರೋದಾರೆ. ಅವ್ನು ಬಿಟ್ಟರೆ ಸಾಕು ಓಡ್ಬಿಡ್ತಾನೆ. ಬಟ್ ಸಖತ್ ಬಿಸಿಲಿತ್ತು. ಅರೌಂಡ್ ಟ್ವೆಲ್ ತರ್ಟಿ ಆಗ್ತಿತ್ತು ಟೈಮು. ಹಾಗಾಗಿ ಸಖತ್ ಬಿಸಿಲಿರುತ್ತೆ ಆ ಟೈಮಲ್ಲಿ. ಸೊ ನೋಡಿ, ಸುತ್ತಲೂ ಇಲ್ಲಿ ಫುಲ್ಲು ಒಣಗೋಗಿರೋ ಥರ ಆಗಿಬಿಟ್ಟಿದೆ. ಸೊ ಅಲ್ಲಿ ಕೋತಿ ಅಂತೂ ಸಖತ್ತು ಟೇಸ್ಟೇ ಮಾಡುತ್ತೆ, ಸಖತ್ ತುಂಬ ಕೋತಿಗಳಿದೆ.
ಕೇರ್ಫುಲ್ಲಾಗಿ ಹೋಗಬೇಕು ಬ್ಯಾಗ್ಗಳೆಲ್ಲ ತೊಗೊಂಡು ಹೋದ್ರಂತೂ. ಸೊ ಈ ಟೈಮಲ್ಲಿ ಯಾರೂ ಹೋಗಲ್ಲ, ಬಟ್ ಎಲ್ಲ ಗೊತ್ತಿರೋರು ಯಾರೂ ಹೋಗಲ್ಲ, ಯಾಕೆಂದರೆ ಬೇಸಿಗೆ ಇರೋದ್ರಿಂದ ನೀರು ಅಷ್ಟಿರಲ್ಲ ಅಂತ ಹೇಳಿ. ಸೊ ಇನ್ನು ಕೆಲವರು ಬರ್ತಿದ್ರು, ಒಂದಷ್ಟು ಜನ ಬಂದು ಹೋಗ್ತಾಯಿದ್ರು ನೋಡಿಕೊಂಡು. ಸ್ವಲ್ಪನೇ ನೀರು ಬರ್ತಾಯಿತ್ತು. ಸೊ ಇನ್ನು ಇಷ್ಟು ನೀರು ಬರ್ತಾಯಿದೆ ನೋಡಿ, ಇನ್ನೇನಾದರೂ ಮಳೆ ಹೋದಿ ಎಷ್ಟು ದುಮ್ಮಿಕ್ಕಲ್ಲ, ಆ ಟೈಮಲ್ಲಿ ನೋಡೋಕೆ ತುಂಬ ಖುಷಿ ಆಗುತ್ತೆ ಅದನ್ನು. ಸೊ ಫಾಲ್ಸ್ನ. ಇನ್ನು ಹಾಗೆ ಸ್ವಲ್ಪ ಹೊತ್ತು ಟೈಮ್ನಲ್ಲೇ ಸ್ಪೆಂಡ್ ಮಾಡಿದ್ವಿ, ಸ್ವಲ್ಪ ನೆರಳಿದ್ರಿಂದ. ಸೊ ಮುದ್ದು ಜೊತೆ ಸ್ವಲ್ಪ ಆಟ ಆಡಿಕೊಂಡು ಆಮೇಲೆ ನಾವಲ್ಲಿಂದ ಹೊರಟ್ವಿ. ನೋಡಿ, ನೋಡ್ತಿದ್ರೆ ಅದೇ ಸ್ಟೆಪ್ಸು ಕೆಳಗಡೆ ಹೋಗಬೇಕು, ಬಟ್ ಬಿಸಿಲಾಗಿದ್ದರಿಂದ ನಾವಂತೂ ಹೋಗಲಿಲ್ಲಪ್ಪ. ಸಖತ್ತು ಬಿಸಿಲಿತ್ತು, ಅಷ್ಟು ಬಿಸಿಲಿದೆ. ಸೊ ಅಲ್ಲಿಂದ ಬಂದು ಸೊ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮತ್ತೆ ನಾವು ಮಳವಳ್ಳಿ ಕಡೆ ಹೊರಟ್ವಿ. ಸೊ ಮಳವಳ್ಳಿ ಹೇಳ್ದಾಗೆ ಕೊಳ್ಳೇಗಾಲ ನೈಸ್ ರೋಡ್ ಸಕ್ಕತ್ತಾಗಿದೆ ಇವಾಗ. ವೆಹಿಕಲ್ಸ್ ಹೋಗೋಕ್ಕೆ ತುಂಬ ಈಸಿಯಾಗಿದೆ. ಸೊ ಇನ್ನೇನು ಮಳವಳ್ಳಿ ನಾವು ರೀಚ್ ಆದ್ವಿ. ಮಳವಳ್ಳಿಯಿಂದ ಮತ್ತೆ ನಾವು ಮಂಡ್ಯಕ್ಕೆ ಹೊರಡಬೇಕಲ್ಲ. ಸೊ ಮುದ್ದು ಅಷ್ಟರಲ್ಲಿ ಮಲ್ಕೊಂಡಿದ್ದ, ಹಾಗಾಗಿ ಸ್ವಲ್ಪ ಬಿಸಿಲು ತುಂಬಾ ಜಾಸ್ತಿ ಆಗ್ತಾಯಿತ್ತು. ಸೊ ಫೈನಲಿ ಮಡಿಕೇಲಿ ಮಾಡಿರುವಂಥ ನಿಂಬೆಹಣ್ಣು ಶರ್ಬತ್ ಕುಡಿದ್ವಿ ದೊಡ್ಡಿಗೆ ಬಂದು. ಸೊ ಕೆ ಎಮ್ ದೊಡ್ಡಿಲಿ ಸಖತ್ತಾಗಿ ಮಾಡ್ತಿದ್ರು. ಮಡಿಕೇಲಿ ತುಂಬಾ ನ್ಯಾಚುರಲಾಗಿ ಕೋಲ್ಡ್ ಇರುತ್ತಲ್ಲ, ಸ್ವಲ್ಪ ಲಿಟ್ಲ್ ಬಿಟ್ಲು ಕೋಲ್ಡ್ ಕೋಲ್ಡ್ ಇತ್ತಷ್ಟೇ. ಸೊ ಅದನ್ನು ಕುಡ್ಕೊಂಡ್ವಿ. ಅಲ್ಲಿಂದ ನಾವು ನೆಗೇನ್ ಮಂಡ್ಯ ಕಡೆ ಹೊರಟ್ವಿ.